ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಹೇಗಿದ್ದೀರೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಮ್ಮಲ್ಲಿ ರಾಹುಗುಳಿಗಕ್ಕೆ ಅಗೇಲು ಆಯಿತಾ, ಹಾಗಾಗಿ ಅಲ್ಲಿ ಹಗೆಲು ಹಾಕ್ತಾ ಇದ್ದಾರೆ. ರಾಹುಗುಳಿಗನ ಬನ ನಮ್ಮ ಮನೆ ಮುಂದೆ ಇರುವಂಥದ್ದಲ್ಲಿ ಅಗೇಲು ಹಾಕ್ತಾ ಇದ್ದಾರೆ. ಅಡುಗೆಲ್ಲ ಆಗಿದೆ. ನಾನೀಗ ಹೋಗ್ತಾ ಇದ್ದೇನೆ ಲೇಟಾಗಿ, ಅಡುಗೆ ಅಂತ ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ. ಹೋಗುವ, ಆ ನಂತರ ಏನೇನು ನಡೀತದೆ ಅಲ್ಲಿ ಅಂತ ನೋಡ್ಕೊಂಡು ಬರುವ.
ಹೂವಲ್ಲಿ ನೋಡಿ ರಾಹು ಬನ ಇರುವಂಥದ್ದಲ್ಲಿ ಅಗೆಲು ಹಾಕ್ತಾ ಇದ್ದಾರೆ. ನಾನೀಗ ಮನೆ ಹತ್ರ ಬಂದಾಯಿತು ನೋಡಿ. ಆಂತೇರಿಯಂ ರಾಣಿಯರು ಕಲರ್ ಕಲರ್ ರಾಣಿಯರಿದ್ದಾರೆ ನೋಡಿ.
ಬಂದ ಬಂದ ಕಿಂದರ ಜೋಗಿ.
ಚಂದ ಚಂದದ ಹೂ ಬಿಟ್ಟಿದ್ದಾರೆ.
ಹೂವು ಆಪುಜಿ ಪೂ ಆಪುಜಿ ಅನ್ಪೇದೆ. ನಮಸ್ತೆ, ಹಾಯ್. ಮತ್ತೆ ಹೇಗಿದ್ದೀರಾ? ನಿಮ್ಮ ಊರಲ್ಲಿ ಮಳೆ ಎಲ್ಲ ಹೇಗೆ ಉಂಟು? ನಿಮ್ಮ ಊರಿನಲ್ಲಿ ಮಳೆ ಬೊಲ್ಲ ಎಲ್ಲ ನಾನಂತ
ಅದು ಒಳ್ಳೆ ಕಣ್ಣಿಗೆ.
ಇಲ್ಲ. ತುಂಬಾ ದಿವಸಗಳ ನಂತರ ನಮ್ಮ ಅಕ್ಕೋತಿಗೆಯ ಭೇಟಿ. ನಾನು ಅಂದ್ಕೊಂಡೆ ಮೊನ್ನೆ.
ಇಲ್ಲಿ ಒಂದು ಕಡೆ ಸಾರು ಬೇಯ್ತಾ ಉಂಟು, ಇನ್ನೊಂದು ಕಡೆ ರೊಟ್ಟಿ ಆಗ್ತಾ ಇತ್ತು. ದಪ್ಪ ರೊಟ್ಟಿ ಬೇರೆ, ತೆಳು ರೊಟ್ಟಿ ಬೇರೆ. ಹಾಗೆಯೇ ಇಲ್ಲಿ ರೊಟ್ಟಿಯ ಬಗ್ಗೆ ಡಿಸ್ಕಷನ್ ಕೂಡ ನಡೀತಾ ಉಂಟು. ಬಡಿಸಿ ಎಲ್ಲ ಆಗಿ ಈಗ ಬಂದು ಅದರ ಬಗ್ಗೆ ಮಾತಾಡ್ತಾ ಇದ್ರು. ತಿಂಡಿ ಎಲ್ಲ ಬಂದಿದ್ರಲ್ಲ ಅದರ ಬಗ್ಗೆ.
ಅವರ ಅಡ್ಡುಂಡು ಪರೋಟ ಸ್ಟೈಲ್ ರೊಟ್ಟಿ.
ಮಂಗಳ ಮಂಗಳಂ ಶುಭ ಮಂಗಳ ಮಂಗಳಂ ಜಯ ಮಂಗಳ ಮಂಗಳಂ ಶುಭ ಮಂಗಳ ನಂದಗೋಪಾಲಗ ಮಂಗಳ ಉಡುಪಿಯ ಬೇಡಗ ಮಂಗಳ ಗೋಪೇಲೋಲಗ ಮಂಗಳ ಶ್ಯಾಮಲವರ್ಣಗ ಮಂಗಳ ಮಂಗಳ ರಾಜಯ ಪೇದಗ ಮಂಗಳ ಗೋಬರಗೇದಗ ಮಂಗಳ ಗೋಗೋರಾರಗ ಮಂಗಳ ಮಂಗಳಂ ಜಯ ಮಂಗಳ ಮಂಗಳಂ ಶುಭ ಮಂಗಳ ಮಂಗಳಂ ಜಯ ಮಂಗಳ ಮಂಗಳಂ ಶುಭ ಮಂಗಳ.
ತ್ವಮೇವ ಮಾತಾ ಪಿತಾ ತ್ವಮೇವ ತ್ವಮೇವ ಬಂಧು ಸಖಾ ತ್ವಮೇವ ತ್ವಮೇವ ವಿದ್ಯಾ ಧರ್ಮ ತ್ವಮೇವ ತ್ವಮೇವ ಸಕಲಂ ಮಮ ದೇವ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಆತ್ಮನಾ ವಾ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಅಜಲಂ ಕೇಶವಂ ನಾರಾಯಣಂ ಕೃಷ್ಣಾಮೋದರಂ ವಾಸುದೇವಂ ಶ್ರೀಧರಂ ವಲ್ಲಭಂ ಗೋಪಿಕಾನಾಯಕಂ ಜಾನಕೀ ವಲ್ಲಭಂ ರಾಮಚಂದ್ರಂ ಹರಿನಾರಾಯಣ ತೀರ್ಥ ನಿವಾರಣ ಪರಮಾನಂದ ಸದಾಶಿವ ಶಂಕರ ಲೋಕೋದ್ಧಾರಕ ಸೀತಾರಮಣ ಪಾಲಯ ಮಾಂ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಶ್ರೀರಾಮ ಜಯ ರಾಮ ಜಯ ರಾಮ ಜಯ ರಾಮ ಜಯ ರಾಮ ಜಯ ರಾಮ ಜಯ ರಾಮ ರಾಮ ರಾಮ. ನಮೋ ಹರೇ ಕಮಲಾವರಣ ನಿರಾಕಂಡ ಗುಣಾಜಿ ಗೋಪಾಲ ಮಾರುತಿ ದೇವ ಇಂದ್ರಾರಮಣ ಗೋವಿಂದ ಗೋವಿಂದ.
ತಂದಾನ ತಾನನ ಅಲ್ಲೇ ಆ? ಪನಿ.
ಓಡೆ ಪೋಪ ಕುಂಡತ.
ಓಡೆ ಬುಕ್ಕ ಓಡೆ ಬೋಪ ಕುಂದತ್ತ ತುಲರೊಟ್ಟಿಗೆ ಬಾಪೆ ಜನ ಒಬ್ಬ ಕುದೆಟದಾಯ್ತುಂಡು ಅಜ್ಜಿಂಡು ಅಜ್ಜಿನದಾಯ್ತುಂಡು ಬಾಳೆಂಡು ಬಾಳೆದಾಯ್ತುಂಡು ಗೆಜ್ಜೆಂಡು ಗೆಜ್ಜೆ ದಾಂಬ ಪೆತ್ತ ಕಟ್ವೆ ಪೆತ್ತ ಆಯ್ತು ಉಂಡು ಅಮ್ಮಿ ಕೊರ್ಪುಡು ಅಮ್ಮಿಂದಾಂಬ ಕಂದಗು ಬರ್ಪೆ ಕಂದ ಆಯ್ತ ಉಂಡು ಬಾರ್ ಕೊರ್ಪುಡು ಬಾರಂದಾಂಬ ಕೊಪ್ಪದಾಯ ಕೊರ್ಪೆ ಕೊಪ್ಪದಾಯ ಕೊರ್ಪೆ ಕರ ಕೊರ್ಪೆ ಕರಂದಾಂಬ ಪಾಪು ಬರ್ಪೆ ಪಾಪುದಾಯ್ತ ಉಂಡು ಕರ ಕೊರ್ಪುಡು ಕರಕಂದಾಂಬ ದಿಕ್ಕಲ್ ದೀಪೆ ದಿಕ್ಕಲ್ದಾಯ್ತ ಹೊತ್ತು ಬೊಂಜ ಕೊರ್ಪುಡು ಬೊಂಜಂದಾಂಬ ಬಾರೆಗೆ ಕೊರ್ಪೆ ಬಾರೆದಾಯ್ತ ಹೊರ್ಪುಡು ಪರ್ದು ಕೊರ್ಪುಡು ಪರ್ದಂದಾಂಬ ದೇವರು ಕೊರ್ಪೆ ದೇವರಾಯ್ತ ಕೊರ್ಪೆರು ಪೂ ಕೊರ್ಪೆರು ಹೂವುಂದಾಂಬ ತಲೆಕ್ ದೀಪೆ ತಲೆ ತಲೆದಾಯ್ತ ಹೊರ್ಪು ಪೇನ್ ಕೊರ್ಪುಡು ಪೇನಿಂದ ಆಯ್ತಂಬ ಪೆರಡೆ ಕೊರ್ಪೆ ಪೆರಡೆ ಆಯ್ತ ಹೊರ್ಪು ಕೆತ್ತಿ ಕೊರ್ಪುಡು ಕೆತ್ತಿಂದಾಂಬ ಕಿಚ್ಚಲಲ್ಲ ಕಿಚ್ಚಲಲ್ಲ ಬಿನ್ನೆರ್ ಬಂದಾಗ ಚೈ ಚೈ
ಆ ಆ ಹಾ ಹ್ಮ್ ಹಾ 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 ಹ್ಮ್ ಹಾ ಆಮ್ಲೆಟ್ ಅಂತಾರೆ.
ಚೈಚಿ ಮಾತ್ರ ತಿನ್ಪೆ ಅಂದೆ ತಿನ್ಪೆ ಕೊರ್ಪೆ.
<laughs> ಚೈ ಚೈ ಬಂದದ್ದು ತಿನ್ಪೆ.
ಯಾಕೆ ಮನೆಯೊಳಗೆ ಆಚೆ ತಿಂಗಳು ಬುದ್ಧಿ ನಮ್ಮ ಆತ ಪನ್ಪುನ ತಡ.
ಆ ಹ್ಮ್ ಹಾ ಬಾಯ್ಡೇದು ನೀರ್
ಚೆನ್ನೆ
ಹಾ
ಬತ್ತು ನಾನು ಯಾಕೆತ್ತಿ ಚೈನ್ ಜೀವನ್ನಾಗ.
ಇನ್ನು ಚೆನ್ನೆ ಮನೆ ಚೆನ್ನೆ ಮನೆ ಜೈತೆ.
ತೂಪಗೆ.
ಏ ಆ ಮುನ್ನಿ ಚೆನ್ನೆ ಮನೆಯಲ್ಲಿ ಉಂಟನಾ?
ಚೈಂಜಿ ಕೆತ್ತಿನೇ ಚೈಂಜಿ ಅದು
ಒಂದೊಂದು ಆಟ ಆದ್ರೂ ಆಡ್ಬೋದಿತ್ತು ಆಟಿಯಲ್ಲಿ.
ಬಂದಾಗ ಗುಜಾರಿ ತಾಡಿರುಲ್ಲೆ ಗುಜಾರಿ ತಾಡಿರುಲ್ಲೆ ಐಕಾಯ ಬತ್ತದ ಇಲ್ಲದೆ ದೇವಿ ಓರುಲ ಗುರುವ ತಾರಿಡುಲ ನಾಯ ಬಟ್ಟೆ ತೂಪಂಡ ತೂಲ ಅಂಚಿ ಇಂಚಿ ತೂವಂದನೆ ವಂಚಿನ ಗಿಂಚಿನ ಮಲ್ಪಂದೇನೆ ಕಂಚ ಕಾದಿ ಬೇಗ ಕಾಣಲ.
ಹಾ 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 ಇಡಲ್ಲೇ. ಓಲುಲ ಗುರುವ ತಾರಿಡಲೇ.
ಓಲುಲ ಗುರುವ ತಾರಿಡುಲ ನಾಯ ಬಟ್ಟೆ ತೂಪಂಡ ತೂಲ ನಾಯ ಬಟ್ಟೆ ತೂಪಂಡ ತೂಲ.
ನಲ್ಲಕ್ಕದ ಡ್ಯಾನ್ಸ್ ಒಂದ್ಲೆತ್ತಿಗೆ ಎಂಚನೆ ಅಂದು ಡ್ಯಾನ್ಸ್ ಒಂದ್ಲೆಂದು.
ಅವು ಏರು ಎಟ್ಟು ಪನ್ನೊಂದಲ ನೀರು ತೀರು ಪಾಡಂದೆನೆ ಪೇರು ಗಂಜ ಕಾಲಿ ಕನಲ.
ಆ,
ಓಲುಲ ಗುರುವ ತಾರಿಡು
ತಾರಿಡುಲ್ಲೇ.
ಹ್ಮ್ ತಾರಿಟುಲ್ಲ ನಾಂದು.
ನಾಯ ಬಟ್ಟೆ ತೂಪಂಡ ತೂಲ
ಉಲ್ಲನಾ?
ನೀ ತಾರಿಟುಲ್ಲನಾ ನಿನ್ನ ಏ ಬತ್ತೆ ತೂಪನ.
ನಾಯ ಬಟ್ಟೆ ತೂಪಂಡ ತೂಲ.
ಕಾರು ಮಿನಿ ಜಾರು ಪೋವು ಬೂರಿನಲ್ಪ ಪ್ರಾಣ ಉಡದ.
Dance start.
ಊರುಲಗುವ ತಾರಿಲ್ಲನ ನಿನ್ನಾಯ ಬಟೆ ತೂಪಂಡ ತೂಲ ನಿನ್ನಾಯ ಬಟೆ ತೂಪಂಡ ತುಲ ನಿನ್ನಾಯ ಬಟ್ಟೆನ ನಿನ್ನಾಯ ಬಟ್ಟೆಂದ ಆಯ ಬಂದ ಏರಂಡ ಅಯ್ಯ ನಿನ್ನ ದೋಸ್ತಿ ಏರಾರ್ನ ಬಟ್ಟೆ ಲಕ್ಕರ.
ಕಾರಿಡಲ್ಲೇ. ನಿನ್ನ ಏನ ನಿನ್ನ ಅಂದ. ನಿನ್ನಾಯ ಬತ್ತೆಂದ ಕಂಡನಿ. ಆ ಲಕಬ ಲಕಬ ಎಂತ?
ಬೂರಿನಲ್ಪ ಕಾರಂಜನ ಅನ್ನಕ ಗುರ್ರಂಟು.
ಹಾ.
ಅವು ನಂಗೆ ಲಕ್ಕ ಮನೆ ಕುಲ್ಲಲು ಜಾಗುಡು.
ಅಂದೇತಿದಿ. ಕೋಳಿ ಸಾರು ಮತ್ತೆ ಬಾಂಬ್ ತಿಂತ ಇದ್ದಾರೆ. ಪಾಪ, ಕಡಿಮೆ ಮಕ್ಕಳಿದ್ದಾರೆ ಎಲ್ಲ. ನಮ್ಮ ಮಕ್ಕಳ ಸಂಖ್ಯೆ ಆ? ಹೌದು, ಕ್ಲಬ್ಬಲ್ಲಿ ಕಮ್ಮಿ ಜನ ಇದ್ದಾರೆ. ಆ.
ಇಲ್ಲಿ ಒಂದು ಕಡೆ ಗಂಡಸರು ಊಟಕ್ಕೆ, ಇನ್ನೊಂದು ಕಡೆ ಮಕ್ಕಳು ಊಟಕ್ಕೆ ಕೂತಿದ್ರು. ಅದೆಲ್ಲ ಆದ ನಂತರ ನಾವಿಲ್ಲಿ ಊಟ ಮಾಡ್ತಾ ಇದ್ದೇವೆ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.